ನಮ್ಮ ವಂಶ ಲವ್ ಮಾಡೋ ವಂಶ ಅಲ್ಲ, ರೇಪ್ ಮಾಡೋ ವಂಶ. ನನ್ನ ತಮ್ಮ ಅವಳನ್ನ ಅಜ್ಜಿ ತಪ್ಪಿ ಲವ್ ಮಾಡ್ತಾವನೆ, ನೀನು ಅವಳನ್ನ ಮರ್ತ್ಬಿಡು. ಏಯ್ ಸತ್ಯ, ನಾನು ಯಾರು ಏನು ಅಂತ ನಿನ್ಗೆ ಚೆನ್ನಾಗಿ ಗೊತ್ತು. ಏನೋ ನಮ್ಮ ಏರಿಯಾ ಜೈಸ್ಟ್ ಹುಡುಗ ಅಂತ ಎರಡು ಬುದ್ಧಿ ಮಾತು ಕೇಳೋಕೆ ಬಂದಿದ್ದೀನಿ, ಹೋಗಿ ಮಲಿಕೋ. ಈಗ ಯಾರೋ ನಾನು ಲವ್ ಮಾಡ್ತಾರೆ ಅಂದರೆ I am welcome. ಬೇಕಾದ್ರೆ ಆ ಚಾನಲ್ ನೋಡ್ತಾರೆ, ನಂಬರ್ ಕೇಳಿ ಕೊಡ್ತಾರೆ. ಮಾಡ್ತೀರಾ ಯಾರನ್ನ ಫೋನು? ಕಾಯ್ತಾ ಇರ್ತೀನಿ, <laughs> ವೇಟಿಂಗ್. ನಮಗೆ ವಜ್ರೇಶ್ವರಿ ಆಫೀಸು ಅನ್ನ ಹಾಕಿದ್ದು ಕಂಪನಿ. ಅಣ್ಣ ಅಣ್ಣಾರು ಇರ್ಬೋದು, ಪಾರ್ವತಮ್ಮಾರು ಇರ್ಬೋದು, ವರದಪ್ಪಣ್ಣವರು. ನಮಸ್ಕಾರ, ನಾನು ಯಾರು ಅಂತ ನಿಮಗೆಲ್ಲ ಗೊತ್ತಿರಬೇಕು ಅಲ್ಲ. ನಾನು ಸುಮಾರು ಮುನ್ನೂರಿಂದ ನಾನ್ನೂರು ಪಿಕ್ಚರ್ ಮೇಲೆ ಮಾಡಿದ್ದೀನಿ. ನನ್ನ ಹೆಸರು ಮೋಹನ್ ಅಂತೇಳಿ. ನಾವು ಹುಟ್ಟಿದ್ದು ತುಮಕೂರೇ. ನಮ್ಮ ಅಪ್ಪ ಅಮ್ಮ ನಾಗಪ್ಪ ನಮ್ಮ ತಂದೆ ಹೆಸರು, ನಮ್ಮ ಅಮ್ಮನ ಹೆಸರು ಪದ್ಮಾವತಮ್ಮ. ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು ಸರ್. ಆವಾಗ ವರ್ಷಕ್ಕೆ ಒಂದು ಫಸಲು ಸರ್, ನಾಲ್ಕು ಜನ ಮಕ್ಕಳು, ನಾಲ್ಕು ವರ್ಷ. ನಮ್ಮ ಅಪ್ಪ ಹೆಂಗಿದ್ರು, ನಮ್ಮ ಅಮ್ಮ ಹೆಂಗಿದ್ರು ನಮ್ಗೆ ಗೊತ್ತೇ ಇಲ್ಲ. ಅದನ್ನು ನಮ್ಮ ಅಜ್ಜಿಯವರು ನಮ್ಮನ್ನು ಮರೆಸ್ಬಿಟ್ಟಿದ್ರು. ಆ ನಮ್ಮ ಅಜ್ಜಿಯವರೇ ನಮ್ಮನ್ನು ಸಾಕಿ ಸಲುವಿ ಈ ಮಟ್ಟಕ್ಕೆ ತಂದರು. ಅವರು ಎರಡು ಸಾವಿರ ಹನ್ನೊಂದರಲ್ಲಿ ಅವರು ಕಾಲ ಆಗ್ಬಿಟ್ರು. ಅವರಾದ್ಮೇಲೆ ನಮ್ಮ ಚಿಕ್ಕಮ್ಮ ರಾಧಾಬಾಯಿ ಅಂತಿದ್ದಾರೆ, ಅವ್ರು ನಮ್ಗೆ ಇವತ್ತಿಗೂ ಸಾಕ್ತಿದ್ದಾರೆ. ಇವತ್ತಿಗೂ ನಮಗೆ ಕಷ್ಟ ಸುಖಕ್ಕೆಲ್ಲ ಆಯಮ್ಮನೇ, ಅವರೇ ನಮ್ಮ ಭಾಗ್ಯಷ್ಟು, ಅವರೇ ನಮ್ಮ ತಾಯಿ ರಾಧಾಬಾಯಿ ಸರ್. ನಮ್ಮ ಬಾಲ್ಯದ ಬಗ್ಗೆ ಕಿತ್ತು ತಿನ್ನೋ ಬರ್ತಾನ ಸರ್. ಏ ಸಿಕ್ಕಾಪಟ್ಟೆ ಆಸೆ ಇತ್ತು ಸರ್. ಆ ಹುಡುಗರು ಜಾರಬಂಡಿ ಆಡೋರು, ಮಳ್ಳ ಹಾಕೊಂಡು ಜಾರಬಂಡಿ ಆಡೋರು. ಎಲ್ಲಿ ನಾವು ಜಾರಬಂಡಿ ಆಡೋಣ ಅಂದರೆ ಭಯ ಆಗೋದು ಸರ್. ಮಳ್ಳ ಹಾಕ್ಬಿಟ್ಟು ಜಾರಬಂಡಿ ಹಾಕಿ ಚಡ್ಡಿ ಎಲ್ಲ ಹರಿದೋಗ್ತದೆ ಅಂದರೆ ಮನೆಗೆ ಒಳ್ಳೆ ಹೊಡಿತಾರೆ ಅಂತ ಭಯ ಸರ್. ಈಗ ಬಿಡಿ ಶ್ರೀಮಂತನ ಇದೆ, ಮಕ್ಳುಗಳು ಏನು ಬೇಕಾದ್ರೂ ನಡೀತದೆ. ಆವಾಗ ನಮಗೆ ತಾಯಿ ತಂದೆ ಇಲ್ಲಿ ತಬ್ಲಿಗಳು ಸರ್. ನಾವು ಅವಾಗ ಏಳನೇ ಕ್ಲಾಸ್ ಸರ್ ಅಷ್ಟೇ. ಯಾಕೋ ಇಂಟ್ರೆಸ್ಟೇ ಇರಲಿಲ್ಲ ಸರ್ ನನಗೆ, ಆ ಸಬ್ಜೆಕ್ಟೇ ಇಲ್ಲ ನಮಗೆ. ಲವ್ ಅಂತೀರ, ನಾನು ಇವತ್ತಿಗೂ ಮದುವೆ ಆಗಿಲ್ಲ. ನಾನು ಲವ್ ಗಿವ್ ಸಬ್ಜೆಕ್ಟ್ ಇಲ್ಲ ಸರ್, ಯಾರನ್ನೂ ಮಾಡಿಲ್ಲ ಸರ್. ಈಗ ಯಾರಿಗೂ ನಾನು ಲವ್ಗೂ ಸಪೋರ್ಟ್ ಮಾಡಿಲ್ಲ, ಯಾರಿಗೂ ಲವ್ ಮಾಡಿಲ್ಲ. ಈಗ ಯಾರು ನಾನು ಲವ್ ಮಾಡ್ತಾರೆ ಅಂದರೆ I am welcome. ಬೇಕಾದ್ರೆ ಆ ಚಾನಲ್ ನೋಡ್ತಾರೆ, ನಂಬರ್ ಕೇಳಿ ಕೊಡ್ತಾರೆ. ಮಾಡ್ತೀರಾ ಯಾರನ್ನ ಫೋನು? ಕಾಯ್ತಾ ಇರ್ತೀನಿ, <laughs> ವೇಟಿಂಗ್ ಸರ್. ವೈಶಿವಯ್ಯನವರು ನಮ್ಮೂರ್ನವ್ರು ಸರ್. ಅವರು ಸಿಲ್ವಾರ್ದವರು. ಅವರು ಸ್ಟಂಟ್ ಡೈರೆಕ್ಟರ್. ರಾಜ್ಕುಮಾರ್ ಅವ್ರ ಪಿಕ್ಚರು ತೊಂಬತ್ತೊಂಬತ್ತು ಪಿಕ್ಚರ್ ಮಾಡಿದ್ದಾರೆ. ಅವ್ರನ್ನ ಹೋಗಿ ಭೇಟಿ ಮಾಡಿದೆ. ಅವ್ರನ್ನ ಹಿಡ್ಕೊಂಡು ಹೋಗಿದ್ದಕ್ಕೆ ಅವ್ರು ಮಡ್ರಾಸ್ ಕರ್ಕೊಂಡೋಗಿ ನನ್ನ ಫೈಟು ಮಾಡಿದ್ರು. ನಾನು ವಡಪಳನಲ್ಲಿ ಐದು ವರ್ಷ ರೂಮ್ ಮಾಡ್ಕೊಂಡಿದ್ದೆ. ತಮಿಳ್ ಪಿಕ್ಚರಲ್ಲಿ ಮಾಡಿದ್ದೀನಿ ಫೈಟು, ತೆಲುಗು ಪಿಕ್ಚರಲ್ಲಿ ಮಾಡಿದ್ದೀನಿ ಫೈಟು. ಆಮೇಲೆ ಫಸ್ಟ್ ಪಿಕ್ಚರ್ ಕನ್ನಡ ಪಿಕ್ಚರ್ ಕರ್ಕೊಂಬಂದಿದ್ದು ಬೆ ಮದ್ರಾಸ್ನಿಂದ ಬೆಂಗಳೂರಿಗೆ ಸಮಯದ ಗೊಂಬೆ ತೂಗುದೀಪ ಶ್ರೀನಿವಾಸ್ ಅವ್ರ ಜೊತೆಗೆ ಒಂದು ಮೂರು ಜನ ಇಬ್ಬರು ಫೈಟರ್ಸ್ ಬರ್ತೀವಿ. ಆ ರೂಪಾದೇವಿನ ಫಾಲೋ ಮಾಡ್ಕೊಬಂದು ಹೊಡೆಯಕ್ಕೆ ಹೋದಾಗ ಅಣ್ಣಾವ್ರು ಎಂಟ್ರಿ ಆಗಿ ಅಣ್ಣಾರ್ಗೂ ನಮಗೂ ಕ್ಲಾಶ್ ಫೈಟ್.
ಫಸ್ಟ್ ಪಿಕ್ಚರ್ ಸಮಯದ ಗೊಂಬೆ. ಫಸ್ಟ್ ಪಿಕ್ಚರ್ ಅಣ್ಣ ಕೈಲಿ ನಿಂತಿದ್ದು ಕಂಠೀರವ ಸ್ಟುಡಿಯೋಲ್ಲಿ. ಆವಾಗ ಪಠಾನ್ ಬೈಲು ಸ್ಟುಡಿಯೋ, ಸುತ್ತಮುತ್ತ ಏನೂ ಇರಲಿಲ್ಲ. ಈಗ ಮೆಗಾ ಸಿಟಿ ಆಗ್ಬಿಟ್ಟಿದೆ. ಆ ಹಿಂದೆ ಸೆಟ್ ಹಾಕಿದ್ರು. ಆ ಹಿಂದೆ ಸೆಟ್ ಹಾಕಿದ್ರೆ ಅಲ್ಲಿ ಟೀ ಅಂಗಡಿ ಸೆಟ್ ಹಾಕಿದಾಗ ಅಣ್ಣವ್ರು ಟೀ ಅಂಗಡಿಲಿ ಕುಂತಿರ್ತಾರೆ. ತೂಗುದೀಪ ಶ್ರೀನಿವಾಸ ನಾವು ಹೋಗ್ಬಿಟ್ಟು ಆ ಎಮ್ ಚೇಂಜ್ ಮಾಡ್ಕೊಂಡು ಹೋಗ್ತೀವಿ. ರೂಪಾದೇವಿಯವರು ಅಣ್ಣವ್ರ ಪಕ್ಕದಾಗ ಹೋಗಿ ಕುಂತ್ಕೊಂತಾರೆ. ಅಲ್ಲಿಂದ ಅವ್ರ ಅಣ್ಣಾರ್ಗೂ ನಮಗೂ ಹೊಡೆದಾಟ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಪಿಕ್ಚರ್ ಸಮಯದ ಗೊಂಬೆ. ಆ picture cameraman Gowrishankar, stunt director Y ಶಿವಯ್ಯನವರು, picture direction ದೊರೆ ಭಗವಾನ್. ಸರ್, ಒಂದು ಕಾಲದಲ್ಲಿ ಮದ್ರಾಸೇ ಸರ್ ಫಿಲಮ್ ಫೀಲ್ಡ್ಗೆ ಅನ್ನ ಹಾಕ್ತಿದ್ದು. ತೆಲುಗುನವರು ಅಲ್ಲೇ ಇದ್ದಿದ್ದು, ಚಿರಂಜೀವಿಯವರು, ಮಲಯಾಳಂನವರು ಅಲ್ಲೇ ಇದ್ದಿದ್ದು, ಒಂದು ಕ ಕನ್ನಡದವರು ಅಲ್ಲೇ ಹೋಗ್ತಿದ್ರು ಸರ್. ಇಷ್ಟೆಲ್ಲ ಯಾಕೆ ಹಿಂದಿ ಆಕ್ಟರ್ಸ್ಗಳು ಅಲ್ಲೇ ಬರೋರು ಸರ್. ಅವಾಗ ಸ್ಟುಡಿಯೋಗಳು ವಡಫಳಲ್ಲಿ ಇದ್ದಿದ್ದು, A V M, Gemini, Prasad, Vahini ಅವೆಲ್ಲ ಇದ್ದಿದ್ದು. ಈ ತುತು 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 ಅಂತ ಹುಡುಗರು ಗೊಂಬೆ ಹಿಂಗೆ ಬರೋದಲ್ಲ, ಅದು ಜೆಮಿನಿ ಪಿಕ್ಚರು. ಈಗ ಅದು ಹೋಟ್ಲಾಗಿದೆ, ಗ್ರೀನ್ ರೆಸಾರ್ಟ್ ಹೋಟ್ಲಾಗಿದೆ. ಆ ವಡಪಳನಿಯಲ್ಲಿ ಕುಮಾರು ಅಂದರೆ ಒಂದು ಇಪ್ಪತ್ತು ಸ್ಟುಡಿಯೋ ಇತ್ತು. ಅದು ಏನು ಹತ್ತು ಐವತ್ತೈವತ್ತು ಎಕರೆಯಲ್ಲಿ ಇದ್ದಿದ್ದ ಸ್ಟುಡಿಯೋಗಳು. ಒಡಗೋಟ್ಬಿಟ್ಟ ಅಂದರೆ ಒಂದು ಕಡೆ ಸ್ಲಮ್ ಸೆಟ್ಟು, ಒಂದು ಕಡೆ ಪ್ಯಾಲೇಸು, ಒಂದು ಕಡೆ ಜೋರಾಗಿರೋ ಸೆಟ್ ಆಗಿರೋರು. ಎಲ್ಲೋ ರೇರ್ ಕನ್ನಡ ಪಿಕ್ಚರ್ ಶೂಟಿಂಗ್ಗಳು ನಡೀತಿದ್ದು ಅವಾಗ, ಜಾಸ್ತಿಯಾಗಿ ನಡೀತಿದ್ದೆ ಅದಪ್ಪ ತಮಿಳು, ತೆಲುಗು, ಹಿಂದಿ, ಆಮೇಲೆ ಮಲಯಾಳಮು, ಕನ್ನಡ.
ಸರ್
ನಾನು ಫೈಟಿಂದ ಆರ್ಟಿಸ್ಟ್ ಆಗೋ ಕಾರಣ ನಮ್ಮ ಗುರುಗಳು ವೈಶಿವನವರು, ಯೋ ಈ ಫೈಟ್ ಬೇಡ ಕಣೆ, ನಿನ್ನ ಮಖ ನೋಡಿದ್ರೆ, ನಿನ್ನ ಬಾಡಿ ನೋಡಿದ್ರೆ, ನಿನ್ನ ಬಾಡಿ ಲ್ಯಾಂಗ್ವೇಜು, ಎಕ್ಸ್ಪ್ರೆಷನ್ಸು, ಲ್ಯಾಂಗ್ವೇಜ್ ಎಲ್ಲ ನೋಡಿದ್ರೆ ವಿಲನ್ ಕಣೆ ನೀನು, ಯಾಕೆ ಸುಮ್ಮನೆ ಫೈಟ್ ಮಾಡ್ತೀಯಾ, ಬಾ ಕರ್ಕೊಂಡೋಗಿ ಕನ್ನಡ ಪಿಕ್ಚರ್ ಮಾಡಿಸ್ತೀನಿ ಅಂತೇಳಿ ಸಮಯದ ಗೊಂಬೆ ಕರ್ಕೊಂಬಂದರು. ಅಲ್ಲಿಂದ ಶುರುವಾಯಿತು ನಮ್ಮದು Om, H two O, Upendra, Uppi two, Akash, Abhi. Appu ಪಿಕ್ಚರಲ್ಲಿ ಹದಿಮೂರು ಪಿಕ್ಚರಲ್ಲಿ ನಾನು ವಿಲನ್ ಮಾಡಿದ್ದೀನಿ ಸರ್. ಫಸ್ಟ್ ಪಿಕ್ಚರ್ ನಾನೇ ವಿಲನ್, ವಂಶಿಯಲ್ಲೂ ನಾನೇ ವಿಲನ್. ನಮಗೆ ವಜ್ರೇಶ್ವರಿ ಆಫೀಸು ಅನ್ನ ಹಾಕಿದ್ದು ಕಂಪನಿ, ಅಣ್ಣಾರ ಅಣ್ಣಾರು ಇರ್ಬೋದು, ಪಾರ್ವತಮ್ಮಾರ ಇರ್ಬೋದು, ವರದಪ್ಪಣ್ಣವರು. ನಮಗೆ ಹೆಂಗೆ ಅಂದರೆ ಶೂಟಿಂಗ್ ಟೈಮಲ್ಲಿ ಬ್ರೇಕ್ ಆಗ್ತಿದ್ದಂಗೆ ವರದಪ್ಪಣ್ಣವರು ಡೈರೆಕ್ಟರ್ ಕರೆದೇ, ಇವರೆಲ್ಲ ನಮ್ಮ ಹುಡುಗರು ಕಣೆಯ, ಇವರಿಗೆಲ್ಲ ಪಾತ್ರಗಳು ಹಾಕೋನವರು. ಈಗ ಯಾರಿದ್ದಾರೆ ಸರ್ ಅಂಥವ್ರು? ಯಾರೂ ಇಲ್ಲ. ಅದಕ್ಕೆ ಆಯ್ಕೆ ಆಗಿದ್ದಾರೆ ಅಂದರೆ ಇವರು ವಜ್ರೇಶ್ವರಿ ಕಂಪ್ನಿ ಅಣ್ಣಾರ ಜೊತೆಗೆ ಅಲ್ಲಿ ಇಲ್ಲಿ ನೋಡ್ತಿದ್ರು, ಪಾರ್ವತಮ್ಮ ನೋಡ್ತಿದ್ರು, ವರದಪ್ಪಣ್ಣ ನೋಡ್ತಿದ್ರು, ವರದಪ್ಪಣ್ಣ ಮಾಡ್ತಿದ್ರು. ಆಮೇಲೆ ಉಪೇಂದ್ರ ಅವರು ನಾನು ನೋಡ್ತಿದ್ದಂಗೆ ಏ ಒಂದು ಕ್ಯಾರೆಕ್ಟರ್ ಇದು ಮಾಡ್ರಿ ಅಂತ ಹೇಳಿದ್ರು. ಅಣ್ಣ ಏ ಅವ್ನು ಹಾಕ್ಲೇಬೇಕು ಮೋಹನ್ಗೆ ಅಂತ ಹೇಳಿದ್ರು. ಆಯ್ತು, ಅವರು ಅಣ್ಣಾರ್ದು ರೆಕಮೆಂಡು, ಉಪೇಂದ್ರ ಅವ್ರದ್ದು ಇದೆ. ಉಪೇಂದ್ರ ನನ್ನ ಕ್ಯಾರೆಕ್ಟರ್ ಆಕ್ಟಿಂಗ್ ಮಾಡಿದ್ದು ಉಪೇಂದ್ರ ಅವರೇ, ಅವ್ರಿಗೂ ಸಲ್ಲಬೇಕು.
ಸನ್ನಿವೇಶ
ನಾನು ಆ ಒರಿಜಿನಲ್ ರೋಡುಗಳು ನೋಡಿದ್ದೆ ಅವಾಗ ಅಂದರೆ ಆರ್ ಸಿ ಕಾಲೇಜಲ್ಲಿ ಶೂಟಿಂಗ್ ನಡೀತಿರ್ಬೇಕಾದ್ರೆ ಓಮು, ಅವಾಗ ಜನರಳಿ ಕೃಷ್ಣಪ್ಪ, ತನ್ವೀರು, ಆ ಕೊರಂಗು ಯಾರು ಬಂದರು. ನನಗೆ ರೌಡಿಸಮ್ ಅಂತ ಗೊತ್ತು, ಬಟ್ ಅವ್ರು ನೋಡಿ ನಾನೇನು ಎದುರ್ಕೊಂತಿಲ್ಲ. ಬಟ್ ಅವ್ರು ಬರೋರು ಹೋಗೋರು ಅಷ್ಟೇ, ಅವ್ರ ಜೊತೆಗೆ ಗುಂಪು ಗುಂಪಾಗಿ ಬರೋರು, ಇದು ಮಾಡೋರು. ಬಟ್ ಉಪೇಂದ್ರ ಅವರು ಅವ್ರ ಕೈಲೆಲ್ಲ ಪಾತ್ರಗಳು ಮಾಡಿಸಿದ್ರು. ಬಟ್ ಅವರೆಲ್ಲ ಅವರೆಲ್ಲ ಒಳ್ಳೆಯವರೇ. ಜನರಳಿ ಕೃಷ್ಣಪ್ಪ ಅವರೆಲ್ಲ ಕ್ಲೀನಾಗಿ ಮಾತಾಡ್ತಿದ್ರು. ತನ್ವೀರು, ಆ ಕೋಳಿ ಫಯಾಜ್ ಅವರೆಲ್ಲ ಶೂಟಿಂಗ್ ಸ್ಪಾಟಿಗೆ ಬರೋರು. ಅಂದರೆ ಅವ್ರ ಜೊತೆ ಬಂದಾಗ ಏಳು ಎಂಟು ಜನ ಎಂಟು ಎಂಟು ಜನ ಗ್ಯಾಂಗ್ ಬರೋರು ಅವರು. ಶೂಟಿಂಗ್ ಮುಗಿಸ್ಕೊಂಡು ಹೊರಟೋಗ್ಬಿಡೋರು. ಯಾವುದೇ ಸೀನ್ ಹಿಂಗೆ ಮಾಡ್ತೀವಿ ನಿಮ್ಮಂಗೆ ಅವರು, ನಾವು ಮಾಡ್ತೀವಿ ಏ ಇಲ್ಲ ಬಿಡು ಮೋಹನ್ ಕರೆಕ್ಟ್ ಕರೆಕ್ಟ್ ಇದೇ ಇದೇ ಡೆವಲಪ್ ಮಾಡ್ಕೊಂಡು ಹೋಗಿ ಅಂತ ಹೇಳೋರು ಅವರು.
ಹ್ಮ್ ಹ್ಮ್
ಬಟ್ ಸ್ಕ್ರಿಪ್ಟಲ್ಲಿ ನಾನು ಅವರು ಒಂದು ಹೇಳೋ, ನಾನು ಇನ್ನೂ ಮೂರು ಲೈನ್ ಸೋಲ್ಸ್ಕೊಂಡ್ವಿ ಯಾಕೆ ಸ್ವಲ್ಪ ಫ್ರೇಮಲ್ಲಿ ನಿಂತ್ಕೊಳ್ಳಲ್ಲ ಅಂತ.
ಹಾಂ ಹಾಂ ಹಾಂ
ಏ ಕರೆಕ್ಟ್ ಕರೆಕ್ಟ್ ಇದು ಅದು ಹೇಳ್ಕೊಂಡು ತೆಗಿಬೇಡಿ, ಇದು ಬೇಕಾ ಇದು ತೆಗೆದ್ಬಿಡಿ ಅದು ಹೇಳಿ ಅನ್ನೋರು. ಸರ್ ಆ ಡೈಲಾಗ್ ನಂದಲ್ಲ ಸರ್, ಉಪೇಂದ್ರ ಸರ್ ಬರ್ದಿರೋ ಪಿಕ್ಚರ್ ಡೈಲಾಗ್ ಸರ್ ಅದು. ನಮ್ಮ ವಂಶ ಲವ್ ಮಾಡೋ ವಂಶ ಅಲ್ಲ, ರೇಪ್ ಮಾಡೋ ವಂಶ. ನನ್ನ ತಮ್ಮ ಅವಳನ್ನ ಅಜ್ಜಿ ತಪ್ಪಿ ಲವ್ ಮಾಡ್ತಾವನೆ, ನೀನು ಅವಳನ್ನ ಮರ್ತ್ಬಿಡು. ಏಯ್ ಸತ್ಯ, ನಾನು ಯಾರು ಏನು ಅಂತ ನೀನು ಚೆನ್ನಾಗಿ ಗೊತ್ತು, ಏನೋ ನಮ್ಮ ಏರಿಯಾ ಜೈಸ್ಟ್ ಹುಡುಗ ಅಂತ ಎರಡು ಬುದ್ಧಿ ಮಾತು ಹೇಳಕ್ಕೆ ಬಂದಿದ್ದೀನಿ, ಹೋಗಿ ಮಲಿಕೋ. ಉಪೇಂದ್ರ ಅವ್ರ ವರ್ಕ್ ಮಾಡ್ಬೇಕಾದ್ರೆ ಫ್ರೀಯಾಗಿರುತ್ತೆ ಸರ್. ಆ ಫ್ರೀ ಬಿಟ್ಬಿಡ್ತಾರೆ. ಅವರೇನು ಗೆರೆ ಹಾಕ್ಬಿಟ್ಟು ಹಿಂಗೆ ಇರ್ಬೇಕು ಹಂಗೆ ಹಾಕ್ಬೇಕು ಅಂತ ಹೇಳಲ್ಲ, ಫ್ರೀ ಬಿಟ್ಬಿಡ್ತಾರೆ. ಏನು ಬೇಕಾದ್ರೂ ಮಾತಾಡ್ಬೋದು. ಏ ಮೋಹನ್ ನೀವು ಮಾಡ್ತೀರಿ ಮಾಡ್ತೀರಿ ಮಾಡ್ರಿ, ಏ ಸೂಪರ್ ಬಿಡ್ರಿ ಮೋಹನ್ ಅಂತ ಹೇಳ್ತಾರೆ ಅವರು.
ಅಲ್ಲಪ್ಪ, ನೀವ್ ಹೇಳೋದ್ ನಂಬಕ್ಕೆ ಆಗ್ತಿಲ್ಲ. ನಾನು ಏರಿಯಾಗೆ ದೊಡ್ಡ ರೌಡಿ, ನಾನೇ ಪೊಲೀಸು ಕಾನೂನ್ಗೆ ಎದುರ್ತೀನಿ. ಅವ್ನು ಹೆಂಗ್ ಆಟಾಡ್ತಿದ್ದ?
ಸರ್ ಅದು ಯಾವತ್ತಿಗೂ ಇವತ್ತಿಗೂ ಮರೀತಿಲ್ಲ ಸರ್. ಜನ ರೋಡಾಗ ಹೋಗ್ತಾರೆ, ಏ ಸೀನಾ ಓಡೋಕ್ ಬೇಡ ನಿಂತ್ಕೊಳ್ಳಿ, ಏ ಸೀನಾ ಎದ್ರಕಬೇಡ ನಿಂತ್ಕೊಡು, ನಾನು ಬರ್ತೀನಿ ಅಂತ ಓಡೋಗ್ತಿದ್ದ ಓಡೋಗ್ತೀನಲ್ಲ ಸರ್. ಅದನ್ನ ಡಬ್ಬಿಂಗ್ ಥಿಯೇಟ್ರಲ್ಲಿ ಉಪೇಂದ್ರ ಅವರು ಅವತ್ತೇ ಹೇಳಿದ್ರು, ರೇ ನೀವು ರೋಡಾಗೆಲ್ಲ ಹೋಗ್ತೀರ ಜನ ಈ ಡೈಲಾಗ್ ನಿಮ್ಮ ಕರೀತಾರೆ ನೋಡ್ರಿ ಅಂತ. ಅವತ್ತೇ ಮಹಾನ್ ಭಾವ ಉಪೇಂದ್ರ ಅವ್ರು ಹೇಳಿದ್ರು ಸರ್. ಆ ಡೈಲಾಗ್ ಇವತ್ತಿಗೂ ಎಷ್ಟೋ ಜನ ಹುಡುಗಿದಿರು ಕೇಳ್ತಾರೆ, ಸೀನಾ ಓಡೋಕ್ ಬೇಡ ನಿಂತ್ಕೊಡು, ಎದ್ರಕಬೇಡ ನಿಂತ್ಕೊಡು, ನಾನು ಬರ್ತೀನಿ ಅಂತ. ಅದು ಉಪೇಂದ್ರ ಅವರು ಅವತ್ತೇ ಡಬ್ಬಿಂಗ್ ಥಿಯೇಟ್ರಲ್ಲಿ ಆಕಾಶ ಆಡಿಯೋಲ್ಲಿ ಹೇಳಿದ್ರು ಅವರು. ಇವತ್ತಿಗೂ ನನಗೆ ಜ್ಞಾಪನ ಇದೆ. ಅದಕ್ಕೆ ಕಾರಣಕರ್ತರು ಉಪೇಂದ್ರ ಅವರೇ. ಅವರೇ ಹೇಳಿದ್ದು, ಹಿಂಗೆ ಓಡೋಗ್ಬೇಕಾದ್ರೆ ಲಿಪ್ಪಿರಕ್ಕಿಲ್ಲ, ಏನು ಬೇಕಾದ್ರೂ ಮಾತಾಡ್ಬೋದು ಅಂದರೆ ಬೇಡ ಬೇಡ ಹಿಂಗೆ ಮಾತಾಡು ಅಂತೇಳಿ ಅವ್ರು ಮಾತಾಡ್ಸೋದು. ಏಯ್ ಸೀನಾ ಓಡೋಕೆ ಬೇಡ ನಿಂತ್ಕೊಡು, ಎದ್ರಕಬೇಡ ನಿಂತ್ಕೊಡು, ನಾನು ಬರ್ತೀನಿ ಅಂತ ಓಡ್ತೀನಲ್ಲ ಅವ್ರ ಹಿಂದೆ. ಅದು ಕಾರಣಕರ್ತರು ಉಪೇಂದ್ರ ಅವರು ಅವತ್ತೇ ಆಕಾಶ ಆಡಿಯೋದಲ್ಲಿ ಹೇಳಿದ್ರು ಅವರು. ಸರ್ ಎ ಪಿಕ್ಚರಲ್ಲಿ ಆ ಹೊಸೂರ ಹತ್ರ ಒಂದು ರೆಸಾರ್ಟಲ್ಲಿ ಶೂಟಿಂಗು, ಉಪೇಂದ್ರ ಅವ್ರ ಫಸ್ಟ್ ಪಿಕ್ಚರ್ ಎ ಹೀರೋ. ಹೀರೋ ಹೆಂಗಪ್ಪ ಅಂದರೆ ಒಂದು ಕಾಸ್ಟ್ಯೂಮ್, ಒಂದು ಗ್ರೀನು ಕೋಟು ರೆಸಾರ್ಟಲ್ಲಿ ಹಾಕೊಂಡು ಜೋರಾಗಿ ಬಂದಂಗೆ ನಾನು ಕುಂತಿದ್ದೆ. ರೇ ಮೋಹನ್ ಹೆಂಗಿದ್ದಾರೆ ಅಂದ್ರೆ, sir super sir, super ಹಿಟ್ಟು ಸರ್ ಪಿಕ್ಚರ್ ಒಂದೇ. ಆ ಪಿಕ್ಚರ್ ಹಿಟ್ಟೇ ಆಗೋಯ್ತು ಸರ್. ಸರ್ ಅದು ತಪ್ಪು ಸರ್ ಅದು. ಅವರು ಶೂಟಿಂಗ್ ಸ್ಪಾಟಲ್ಲಿ ಶೂಟಿಂಗಲ್ಲಿ ಸ್ಮೂತಾಗಿರ್ತಾರೆ. ಒಂದು ಕಲ್ಲು ಕೈಯಲ್ಲಿ ಬೇಕಾದ್ರೆ ಪಾತ್ರ ಮಾಡಿಸ್ತಾರೆ ಅವರು. ಅವರೇನು ಯಾರಿಗೂ ರ್ಯಾಶ್ ಆಗಿ ಹೋಗೋ ಬಾರೋ ಪಾರ ಅನ್ನಲ್ಲ. ಅವ್ರಿಗೆ ಎಷ್ಟು ಚೆನ್ನಾಗಿ ಅವ್ರಿಗೆ ಮೈಂಡಿಗೆ ಹೊಟ್ಟೋಗ್ಬಿಡ್ತಾರೆ ಡೈಲಾಗು, ಎಂಜಾಯ್ ಮಾಡ್ತಿದ್ದಾರೆ. ಅದು ರೀ ಅದು ರೀ ಹಂಗೆ ಮಾಡ್ಬೇಕ್ರಿ, ಆ ಸೂಪರ್ ಅಂತಾರೆ ಅವರು. ಅವರು ಯಾರಿಗೂ ಇವತ್ತಿಗೂ ಹೋಗೋ ಬಾರೋ ಅಂತ ಮಾತಾಡಿಲ್ಲ. ಪ್ರೀತಿ ನನಗೆ ಕರೆಯೋದು ಅವರು ತುಮಕೂರು ಮೋಹನ್ ಬರ್ರಿ ಅಂತಾರೆ ಅಷ್ಟೇ. ಬೇರೆಯವರಿಗೆಲ್ಲ ಪ್ರೀತಿಯಿಂದ ಮಾತಾಡ್ತಾರೆ ಸರ್. ನನಗೂ ಪ್ರೀತಿಯಿಂದ ಮಾತಾಡ್ತಾರೆ. ಯಾಕೋ ಈ ಯು ಯುಗೆ ನನ್ನ ಕರೆದಿಲ್ಲ, ನನ್ನ ಬೇಜಾರಾಗಿದೆ ಸರ್. ದಯವಿಟ್ಟು ಬರೋ ಪಿಕ್ಚರ್ಗೆ ನನ್ನ ಕರೀರಿ ಸರ್. ನೀವು ನನ್ನ ಡೈಲಾಗ್ ಆರ್ಟಿಸ್ಟ್ ಮಾಡಿದ್ದೀರ ಉಪೇಂದ್ರ ಸರ್. ನಮ್ಮ ಗುರುಗಳು ವೈಶ್ಯವೈನವ್ರು ಇರ್ಬೋದು, ಕ್ಯಾಮ್ರಾ ಮುಂದೆ ನಿಲ್ಲಿಸಿದ್ದು, ನೀವು ಡೈಲಾಗ್ ಆರ್ಟಿಸ್ಟ್ ಮಾಡಿದ್ದೀರ ನನ್ನ.
ಗ್ಯಾಪ್ನ ಇಲ್ಲ ಸರ್. ಸರ್ ಅವಾಗ ಸ್ವಲ್ಪ ಬ್ಯುಸಿ ಇದ್ದೆ, ಇಂಡಸ್ಟ್ರಿಯಲ್ಲಿ ಬ್ಯುಸಿ ಇದ್ದೆ, ಅದು ಇದು ಮಾಡ್ತಿದ್ದೆ. ಅವ್ರು ಒಂದ್ಸರಿ ಕೇಳಿದ್ರೆ, ಮೋಹನ್ ನಡೀತೀರಾ ಅಂತ ಕೇಳಿದ್ರು. ಸರ್ ಶೂಟಿಂಗ್ ಹೇಳಿದ್ರು ಸರ್, ಒಂದಿನ ಬೇಕಾದ್ರೆ ಕಂಟಿನ್ಯೂ ಸ್ಟುಡಿಯೋ ಬಾ ಅಂತ ಹೇಳಿದ್ರು. ಹೋದೆ, ಒಂದು ಮಧ್ಯಾಹ್ನ ಹೋದೆ, ಎಲ್ಲ ಪ್ಯಾಕಪ್ ಆಯಿತು, ಮುಗಿಸ್ಕೊಂಡೆಲ್ಲ ಬಂದರು. ಲೊಕೇಶನ್ ಶಿಫ್ಟು ಆಗ್ತಿದ್ದಂಗೆ ನನ್ನ ದಾಡಿ ಇತ್ತಲ್ಲ, ನೋಡಿದ್ರು, ದಾಡಿ ತಕ್ಷಣ ಏನು ಸರ್ ಅಂದೆ. ರೀ ಈ ಪಿಕ್ಚರ್ ಜರ್ದ್ರಿ ನೀವು ಸರ್. ನಾನು ಜರ್ದೆ ರೀ, ನೀವು ಜರ್ಜು ಮಾಡ್ತೀರ ಹೋಗಿ ಅಂದರು. ಹೋದೆ, ದಾಡಿ ತೆಗೆಸ್ಕೊಂಬಂದೆ, ಕೋಟ್ ಹಾಕೊಂಡೆ, ಕುಂತ್ಕೊಂಡೆ ಸರ್. ಸ್ಕ್ರಿಪ್ಟ್ ಕೊಟ್ಟರೆಲ್ಲ ಓದಿದೆ. ಏನಪ್ಪ ಸಿಕ್ಕಾಪಟ್ಟೆ ಪಿಕ್ಚರ್ ನೋಡ್ತೀಯಾ, ಏ ನಿನಗೆ ನೀನೇ ಬುದ್ಧಿವಂತ ಅನ್ಕೊಂಡ್ಬಿಟ್ಟಿದ್ಯಾ? ಮತ್ತೊಬ್ಬ ಸಾಂಬಶಿವರಾವ್ ಉರುಪ್ ಮೇಷ್ಟ್ರು ಅರಿಯಾಸ್ ತಾತ, ಈತನಿಗೆ ಸಾವಿರದ ಮುನ್ನೂರೈವತ್ತು ರೂಪಾಯಿ ದಂಡ ವಿಧಿಸಲಾಗಿದೆ, ದಂಡ ವಿಧಿಸಲಾಗಿದೆ.